ಹುಣಸೂರಿನ ಹುಡಾ ಕಚೇರಿಯಲ್ಲಿ ನೂತನ ಅಧ್ಯಕ್ಷ ಎಚ್ ಪಿ ಅಮರನಾಥ್ ಹಾಗೂ ಸದಸ್ಯರುಗಳಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪ ಅಮರನಾಥ್ ರವರು ಶುಭ ಕೋರಿ ಸಂವಿಧಾನದ ಪೀಠಿಕೆ ಕೈಪಿಡಿ ಪ್ರತಿಯನ್ನು ಕೊಡುಗೆಯಾಗಿ ನೀಡಿ ಶುಭ ಕೋರಿದರು. ಹುಡಾ ಅಧ್ಯಕ್ಷೆ ಎಚ್ ಪಿ ಅಮರನಾಥ್ ರವರು ಅಧಿಕಾರ ಪಡೆದ ಹಿನ್ನೆಲೆಯಲ್ಲಿ ಸೋಮವಾರವಂದು ಕಚೇರಿಯಲ್ಲಿ ವಿಶೇಷ ಪೂಜಾ ಸಮಾರಂಭ ಆಯೋಜಿಸಿದ್ದು, ಪೂಜಾ ಸಮಾರಂಭದಲ್ಲಿ ಭಾಗಿಯಾಗಿದ್ದ ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪ ಅಮರನಾಥ್ ಮಾತನಾಡಿ, ಯೋಜನಾ ಪ್ರಾಧಿಕಾರ ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಉತ್ತಮ ಸೇವೆ ಸಿಗುವಂತಾಗಲಿ ಎಂದು ಶುಭ ಹಾರೈಸಿದರು. ಇದೇ ವೇಳೆ ಎಚ್ ಪಿ ಅಮರನಾಥ್ ಹಾಗೂ ಸದಸ್ಯರಾದ ಎಸ್ ಜಯರಾಮು, ಕುಮಾರ್, ಅಪೋಸ್ ಅಹಮದ್ ಹಾಗೂ ಸ್ವಾಮಿಗೌಡರಿಗೆ ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳ ಮುಖಂಡರು ಅಭಿನಂದಿಸಿದರು. ಇದಕ್ಕೂ ಮುನ್ನ ಅಧ್ಯಕ್ಷ ಎಚ್ ಪಿ ಅಮರನಾಥ್ ರವರು ನಗರದ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಪೂಜಾ ಸಮಾರಂಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ರಮೇಶ್, ಪುಟ್ಟರಾಜು, ಬಿಳಿಕೆರೆ ಬಸವರಾಜು, ರಾಜು ನಾಡಪ್ಪನಹಳ್ಳಿ, ಕೋಳಿ ಕೃಷ್ಣ, ಅಸ್ಕರ್ ಪಾಷಾ, ರಾಘುಕುಮಾರ್, ಪುಟ್ಟಮ್ಮ, ಶಾಂತರಮೇಶ್, ಮಣಿಯಮ್ಮ, ಶೋಭಾ, ಕಲ್ಪನಾ, ರೇಖಾ ಹಾಜರಿದ್ದರು.
ಜರೋಣ ಆ ಕಡೆ ಇಲ್ಲೇ ಬಿಡು.